ಇವಾಗ ನಿಮ್ ಬಗ್ಗೆ ನಾವು ಎಲ್ಲಾ ಕಡೆ ಕೇಳ್ಪಟ್ವಿ. ಇವಾಗ ಭಜನಾ, ಜಾನಪದ ಆಗಿರ್ಬೋದು, ಸೊ ರಂಗಭೂಮಿಯಲ್ಲಿ ಆಗಿರ್ಬೋದು, ಪ್ರತಿಯೊಂದ್ರಲ್ಲೂ ನೀವು ಹೇಗ್ ಮುಂದುವರಿಯೋಕ್ ಸಾಧ್ಯ ಸರ್?
ಅಂದ್ರೆ ಮೇಡಮ್, ನಾವು ಈಗ ಏನೋ ಮೊದಲು ನಾವು ಜನಕ್ಕೆ ಮುಟ್ಟಬೇಕಾದ್ರೂ ಸಹಿತ ನಮ್ಮ ಮೊಟ್ಟ ಮೊದಲ ಹೆಜ್ಜೆ ಅಂತಂದ್ರೆ ಭಜನಾ. ಭಜನಾದಿಂದ ನಾನು ಗುರುತಿಸ್ಕೊಂಡಿದ್ರಿ. ಮತ್ತು ನಾವು ಈಗ ಅಲ್ಲಿ ಸಾಕಷ್ಟು ಹಳ್ಳಿಗಳಿಗೆ ಹೋಗಿ ಕಾರ್ಯಕ್ರಮಗಳನ್ನು ಕೊಟ್ಟಿವಿ ಒಂದು ಟೈಮ್ನಾಗ. ಈ ಸವಾಲ ಜವಾಬು ಭಜನಾ ಕಾರ್ಯಕ್ರಮಗಳನ್ನು ಏನು ಒಂದು ಟ್ರೆಂಡ್ ಇತ್ತು ಒಂದು 10-15 ವರ್ಷದಿಂದ ಅವಾಗೆಲ್ಲ ಮಾಡ್ತಾ ಇದ್ವಿ. ಈಗ ರೀಸೆಂಟ್ ಬಿಟ್ಟೇನ್ರಿ ನಾನು 2012ರಾಗಿಂದನೇ ಬಿಟ್ಟೆನೆ ಸವಾಲ್ ಭಜನಾ ಕಾರ್ಯಕ್ರಮಗಳನ್ನು ಮಾಡೋದನ್ನ. ಆಮೇಲೆ ನಮ್ಮೂರಲ್ಲಿ ಒಬ್ಬ ಮಂಜು ಅಂತೇಳಿದ್ದ, ಸಣ್ಣ ಹುಡುಗಿದ್ದ, ಒಂದು 8-10 ವರ್ಷದಾಗಿಂದ ನಮ್ಮ ಜೋಡಿನ ಭಜನಾ ಮಾಡ್ಕೊಂತ ಬಂದ. ಸರಸ್ವತಿ ನಮ್ಮ ಮನೆಗೆ ಬಂದಾಳ ಅಂದ್ಮೇಲೆ ನಾವು ಅದನ್ನ ಯೂಸ್ ಮಾಡ್ಕೋಬೇಕ ಅನ್ನುವಂಥ ವಿಚಾರದಾಗ ಅದು ಸಿಕ್ಕಿದ್ರಿಂದ ನಾನು ಆ ದಾರಿಗೆ ಹೋಗ್ಬೇಕತ್ತ, ಜೀವನನ ಎಂಡ್ ಮಾಡ್ಬೇಕಂತ ಅನ್ಸಿದ್ ನನಗೆ.
ಹ್ಮ್.
ಈ ಒಂದ ಮಾತಾಗ ಹೇಳ್ಬೇಕಂದ್ರೆ, ನಮ್ಮನ್ನ ತಂದೆ ತಾಯಿ ತೀರ್ ಹೋದ್ರು ಸಹಿತ ಅವ್ರನ್ನ ಮರೆಸುವಂತ ಶಕ್ತಿ ಇತ್ತು ಅವನಲ್ಲಿ, ಅವ್ರನ್ನ ಮರೆಸಿದ್ದವ.
ಹಾ ಸರ್.
ಯಾಕಂದ್ರೆ ಜಗತ್ತಿನೊಳಗೆ ತಂದೆ ತಾಯಿ ಅಂತ ದೇವರಾಗ್ಲಿ ಮತ್ತೊಬ್ಬ ಬಂಧು ಬಳಗ ಯಾರ ಅವ್ರ ಮಿಕ್ಕಿದವ್ರು ಯಾರಿಲ್ಲ.
ಯಾರು ಇಲ್ಲ. ಹ್ಮ್.
ಹಂಗಾಗಿ ಅಂಥವ್ರನ್ನ ಮನುಷ್ಯನಪ್ಪ ಇವ ಅಂತಂದ್ರೆ ಅದನ್ನ ಮತ್ತೆ ಅದಕ್ಕಿಂತ ಹೆಚ್ಚು ಹೇಳಕ್ ಏನು ಸಾಧ್ಯ ಇಲ್ರಿ.